ವಿಚಾರದಲ್ಲಿರುವಂತ ವ್ಯಕ್ತಿ ಕಾಂತರಾಜ್ ಅಂತ, ಎಂ ಎಲ್ ಕಾಂತರಾಜ್ ಅಂತ. ಈ ವ್ಯಕ್ತಿ ಸುಮಾರು ಜನ ದಲಿತರಿಗೆ ಮೋಸ ಮಾಡಿದ್ದಾರೆ. ಇದೇ ತರ ಕಾಂಪೌಂಡ್ಗಳು ಹಾಕೊಳ್ಳೋದು, ಇಲ್ಲಿಗಲ್ ಡಾಕ್ಯುಮೆಂಟ್ ಸೃಷ್ಟಿ ಮಾಡೋ ಮೋಸ ಮಾಡೋಂಥದ್ದು. ಈ ಇದೇ ವ್ಯಕ್ತಿ ಇನ್ನು ಮುಂದಿನ ದಿನಗಳಲ್ಲಿ ಬರುವಂತ ದಿನಗಳಲ್ಲಿ ಎಂ ಎಲ್ ಎ ಆಗ್ಬೇಕು ಅಂತ ಕೂಡ ಇದ್ದಾರೆ. ಇವಾಗ ಈ ಹೋರಾಟ ನೋಡ್ತಾ ಇರೋಂತ ಎಲ್ಲ ದಲಿತರಿಗೆ ಸ್ವಲ್ಪ ಬುದ್ಧಿ ಬರ್ಬೇಕು. ಯಾಕಂದ್ರೆ ಇಂಥ ಭೂಗಳರು ನಮ್ಮ ಭೂಮಿಗಳ ಮೇಲೆ ಎಂಜಾಯ್ಮೆಂಟ್ ಮಾಡೋದಲ್ದಿರ ಇವ್ರನ್ನ ಕೊಲೆ ಮಾಡ್ತೀನಿ ಅಂತ ಕೂಡ ಬೆದರಿಕೆ ಆಗ್ತದೆ. ಇದಕ್ಕೆ ಸಂಬಂಧಪಟ್ಟಂಗೆ ತಾಲೂಕ್ ಆಫೀಸ್ ಸುತ್ತಿ, ಡಿ ಸಿ ಆಫೀಸ್ ಸುತ್ತಿ, ಡಿ ಸಿ ಆರ್ ಸುತ್ತಿ, ಪೊಲೀಸ್ ಸ್ಟೇಷನ್ ಸುತ್ತಿದ್ರು ಇಲ್ಲಿ ತನಕ ನ್ಯಾಯ ಸಿಗ್ಲಿಲ್ಲ. ಇನ್ನೆಲ್ಲಿದ್ದೇವೆ ನಾವು? ಬಾಬಾ ಸಾಹೇಬ್ರು ಬರ್ದಿರೋ ಕಾನೂನಲ್ಲೇ ಇದೀವಲ್ಲ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಯಾಕೆ ಆಗಿಲ್ಲ? ಡಿ ಸಿ ಆರ್ ಕಂಪ್ಲೇಂಟ್ ಕೊಟ್ಟು ಡಿ ಸಿ ಆರ್ ಕಂಪ್ಲೇಂಟ್ ಕೊಟ್ಟು ಎರಡು ತಿಂಗಳಾಗೈತೆ. ಇಲ್ಲಿ ತನಕ ಒಂದೇ ಒಂದು ಆಕ್ಷನ್ ತಗೊಂಡಿಲ್ಲ ಅಂದ್ರೆ ಎಸ್ ಸಿ ಎಸ್ ಸೆಲ್ ಏನಕ್ಕೆ ಬೇಕು ನಮ್ಗೆ? ಮತ್ತೆ ಅಧಿಕಾರಿಗಳು ಪ್ರೆಸೆಂಟ್ ಡಾಕ್ಯುಮೆಂಟ್ ಇದ್ರು ಜಮೀನು ಬಿಡಿಸ್ಕೊಡೋ ಕೆಲಸ ಯಾಕೆ ಮಾಡಿಲ್ಲ? ಸುಮಾರು ಐದ್ ಸಾವಿರದ ಇನ್ನೂರು ಎಕರೆ ಜಮೀನು ನಾನು ಬಿಡಿಸಿರುವಂತದ್ದು. ಎಲ್ಲ ಕಡೆ ಒಂದು ನ್ಯಾಯ, ಎಲ್ಲ ಕಡೆ ಒಂದು ನ್ಯಾಯ, ಎಲ್ಲ ಕಡೆ ಒಂದು ಕಾನೂನು. ನೆಲಮಂಗಲ ತಾಲೂಕು ಆಫೀಸಲ್ಲಿ ಮಾತ್ರ ಬೇರೆ ಕಾನೂನು, ಅದು ಕಾಂತರಾಜ್ ಕಾನೂನು. ಅಂಬೇಡ್ಕರ್ ಅವ್ರ ಕಾನೂನಲ್ಲಿ ಕೆಲಸ ಮಾಡ್ತಾ ಇಲ್ಲ ಅವರು. ಕಾಂತರಾಜ್ ಅವ್ರು ಯಾವ್ದಾದ್ರು ಸಪ್ರೇಟ್ ಆಗಿ ಸುತ್ತಲ್ಲಿ ಏನೋ ಕಾನೂನು ಬರ್ದವ್ರೇನೋ ಮಾಡಿಸಿ ಸರ್ವೆ ಮಾಡಿ ಎರಡು ತಿಂಗಳಿಗೆ ರಿಪೋರ್ಟ್ ಕೊಡ್ತಾರೆ. ಇಲ್ಲಿ ಎರಡು ತಿಂಗಳಾದ್ಮೇಲೆ ಸ್ಕೆಚ್ ಕೊಟ್ಟರು. ಅದು ಏನು ನಾವಿಲ್ಲಿ ಹೋರಾಟ ಮಾಡ್ತೀರ ಅಂತ ಗೊತ್ತಾಗ್ತಿಲ್ಲ. ಕರೆಕ್ಟ್ ಏನಪ್ಪಾ? ಯಾಕಂದ್ರೆ ಈ ಕಡೆ ಅಧಿಕಾರಿಗಳಿಂದ ನ್ಯಾಯ ಸಿಗ್ತಾ ಇಲ್ಲ, ಪೊಲೀಸ್ನವರಿಂದ ನ್ಯಾಯ ಸಿಗ್ತಾ ಇಲ್ಲ, ಡಿ ಸಿ ಆರ್ ಇಂದ ನ್ಯಾಯ ಸಿಗ್ತಾ ಇಲ್ಲ. ಇವರು ಅವ್ರ ಆಪೋಸಿಟ್ ಕಡೆಯವರಿಂದ ಜೀವ ಬೆದರಿಕೆ ಬೇರೆ. ಇವ್ರನ್ನೇನೋ ಸಾಯಿಸಾಕಿದ್ರು ಹಿಂದೆ ಏನು ಹಿಂದೆ ಮುಂದೆ ಏನು ಯೋಚನೆ ಮಾಡಲ್ಲ. ಸಾಯಿಸಾಕಿದ್ರೆ ಯಾರು ಮಾತಾಡೋರಿಲ್ಲ, ಏನ್ ಮಾಡಿದ್ರೆ ಯಾರು ಮಾತಾಡೋರಿಲ್ಲ.